ಮಾತಿಗೆ ಮಿಡಿಯುವ ಹೃದಯಗಳಿಲ್ಲ ಗಾಲಿ. ಇಲ್ಲಿ ಮಾತಿಗೆ ಮಿಡಿಯುವ ಹೃದಯಗಳಿಲ್ಲ ಗಾಲಿ, ರಾಗಕ್ಕೆ ಉಸಿರಾಡುವ ಹಾಡುಗಳಿಲ್ಲ ಗಾಲಿ, ರಾಗಕ್ಕೆ ಉಸಿರಾಡುವ ಹಾಡುಗಳಿಲ್ಲ ಗಾಲಿ. ಪ್ರೀತಿ ಪ್ರೇಮ ಮೋಹದ ಸರಕುಗಳಾಗಿವೆ ಇಲ್ಲಿ, ಪ್ರೀತಿ ಪ್ರೇಮ ಮೋಹದ ಸರಕುಗಳಾಗಿವೆ ಇಲ್ಲಿ. ವಿಶ್ವಾಸವನ್ನು ನಂಬುವ ಮನಸ್ಸುಗಳಿಲ್ಲ ಗಾಲಿ, ವಿಶ್ವಾಸವನ್ನು ನಂಬುವ ಮನಸ್ಸುಗಳಿಲ್ಲ ಗಾಲಿ. ಎಲ್ಲರೂ ದೇವರ ಮುಂದೆ ಮಂಡಿ ಊರಿದ್ದಾರೆ, ಎಲ್ಲರೂ ದೇವರ ಮುಂದೆ ಮಂಡಿ ಊರಿದ್ದಾರೆ. ಎದೆಯಲ್ಲಿ ದೇವರು ಕಾಣುವ ಜನಗಳಿಲ್ಲ ಗಾಲಿ, ಎದೆಯಲ್ಲಿ ದೇವರು ಕಾಣುವ ಜನಗಳಿಲ್ಲ ಗಾಲಿ. ದಿನವೂ ಶರಾಬು ಕುಡಿಯುವುದು ಗೀಳಾಗಿ ಬಿಟ್ಟಿದೆ, ದಿನವೂ ಶರಾಬು ಕುಡಿಯುವುದು ಗೀಳಾಗಿ ಬಿಟ್ಟಿದೆ. ಲೋಕನುಭಾವ ಕಾಣುವ ಕಣ್ಣುಗಳಿಲ್ಲ ಗಾಲಿ, ಲೋಕನುಭಾವ ಕಾಣುವ ಕಣ್ಣುಗಳಿಲ್ಲ ಗಾಲಿ. ಇಲ್ಲಿ ದೇವರಿಗಿಂತ ಗಾಂಧಿ ನೋಟಿಗೆ ಬೆಲೆ ಇದೆ. ಈ ನೆಲದಲ್ಲಿ ದೇವರಿಗಿಂತ ಗಾಂಧಿ ನೋಟಿಗೆ ಬೆಲೆ ಇದೆ. ಗಾಂಧಿ ತತ್ವಗಳ ಪಾಲಿಸುವ ಪಾತ್ರಗಳಿಲ್ಲ ಗಾಲಿ, ಗಾಂಧಿ ತತ್ವಗಳ ಪಾಲಿಸುವ ಪಾತ್ರಗಳಿಲ್ಲ ಗಾಲಿ. ತುಂಬಿದ ಸಂತೆಯಲ್ಲಿ ಎಲ್ಲರೂ ಕಳೆದು ಹೋಗಿದ್ದಾರೆ. ಇಲ್ಲಿ ತುಂಬಿದ ಸಂತೆಯಲ್ಲಿ ಎಲ್ಲರೂ ಕಳೆದು ಹೋಗಿದ್ದಾರೆ. ಮನದಲ್ಲಿ ಮಧುರ ಪ್ರೇಮದ ಸ್ವಪ್ನಗಳಿಲ್ಲ ಖಾಲಿ, ಮನದಲ್ಲಿ ಮಧುರ ಪ್ರೇಮದ ಸ್ವಪ್ನಗಳಿಲ್ಲ ಖಾಲಿ. ಈಗ ಮಹಾದೇವ ಗಜಲ್ ಹಾಡುವುದು ಬಿಟ್ಟಿದ್ದಾನೆ, ಈಗ ಮಹಾದೇವ ಗಜಲ್ ಹಾಡುವುದು ಬಿಟ್ಟಿದ್ದಾನೆ. ಫಕೀರರಿಗೆ ದಾನವನ್ನು ಮಾಡುವ ಕೈಗಳಿಲ್ಲ ಖಾಲಿ. ಇಲ್ಲಿ ಫಕೀರರಿಗೆ ದಾನವನ್ನು ಮಾಡುವ ಕೈಗಳಿಲ್ಲ ಖಾಲಿ. ಮಾತಿಗೆ ಮಿಡಿಯುವ ಹೃದಯಗಳಿಲ್ಲ ಖಾಲಿ, ಮಾತಿಗೆ ಮಿಡಿಯುವ ಹೃದಯಗಳಿಲ್ಲ ಖಾಲಿ. ರಾಗಕ್ಕೆ ಉಸಿರಾಡುವ ಹಾಡುಗಳಿಲ್ಲ ಖಾಲಿ, ಹಾಡುಗಳಿಲ್ಲ ಖಾಲಿ. ಧನ್ಯವಾದ.